ನೋಡಿ, ಇಷ್ಟು ಹೈಟ್ ಬರುತ್ತೆ. ನಾರ್ಮಲ್ ಹೈಟ್ ಇದು ನಮ್ಮ ಲೋಡ್ಗಳಲ್ಲಿ. ನಮ್ಮ ಮಾಡಂಗಿಲ್ಲ, ಇದು ನಮ್ಮ ಹೊಸ ಟಾರ್ಪಲ್ ಎಳಿಬೇಕು. ನಮ್ಮ ಉದಯ ರಂಗ ಅವರು ಫ್ರೆಶ್ ಅಪ್ ಆಗಿ ಬಂದವ್ರೆ. ಬನ್ನಿ, ಗ್ಲಾಸ್ ತೊಳೆಯೋಣ ಅಂದ್ಬಿಟ್ಟು ಗಾಡಿ ಫುಲ್ ಗ್ಲಾಸ್ ಎಲ್ಲ ಗಲೀಜ ಐತೆ. ಹೊಸ ಗಾಡಿಯ ನಿಧಾನಕ್ಕೆ ಬೇಡ. ಬಂಕಿಗೆ ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸೋಣ. ಬಾಯ್ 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 ಬಾಯ್. ಮುಂದೆ ಏನ್ ಕಾಣ್ತೈತೆ ಅಲ್ಲಿಂದ ಮುಂದೆ ನೋಡಿ, ಅಲ್ಲಿವರೆಗೂ ಕಾಣ್ತೈತೆ, ಅಲ್ಲಿವರೆಗೂ ಫುಲ್ಲು. ಹೆಂಗೈತನ
ಓ ಸಕ್ಕತ್ತಾಗೈತೆ.
ನಮ್ಮ. Hi friends, welcome back to Suryaputra truck vlogs. ನಾನು ನಿಮ್ಮ ಕಿಶೋರ್. ತುಂಬ ದಿನ ಆಗೋಯ್ತು ವೀಡಿಯೋಸ್ ಮಾಡಿ. ಲಾಸ್ಟ್ ಟ್ರಿಪ್ ಮಡಿಕೇರಿಗೆ ಹೋದಾಗ ವೀಡಿಯೋಸ್ ಮಾಡಿದ್ದು. ಮಡಿಕೇರಿಗೆ ಹೋಗಿ ಅಲ್ಲಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಗೋವಾ ಹೋಗಿ, ಗೋವಾಯಿಂದ ಬೆಂಗಳೂರಿಗೆ ಬಂದಿದ್ದೀನಿ. ತಿರ್ಗಾ ಬೆಂಗಳೂರಲ್ಲೇ ಇದ್ದೀನಿ. ವಾರ ಹತ್ತತ್ರ 10 ದಿನ ಮೇಲಾಯಿತು ವೀಡಿಯೋಸ್ ಮಾಡಿ. ವೀಡಿಯೋಸು ಲಾಗ್ ಏನೂ ಮಾಡಲಿಲ್ಲ. ನಿನ್ನೆ ಮೊನ್ನೆ ಅಂತ ಎರಡು ಎಡಿಟ್ ಮಾಡಿ ಹಾಕಿದ್ದೆ. ವೀಡಿಯೋಸ್ ಮಾಡಿದ್ದಿತ್ತು, ಅದನ್ನೇ ಎಡಿಟ್ ಮಾಡಿ ಲಾಗ್ ಅಪ್ಲೋಡ್ ಮಾಡಿದ್ದೆ. ಮಾಡೋಕ್ಕೆ ಬೇಜಾರಾಗ್ತೈತೆ. ಯಾಕಪ್ಪ ಅಂದರೆ ಸಪೋರ್ಟೇ ಸಿಗ್ತಾ ಇಲ್ಲ. ತುಂಬ ಬೇಜಾರಾಗಿದ್ದ ಏನು ವಿಚಾರ ಅಂದರೆ, 800 ಜನ ಸಬ್ಸ್ಕ್ರೈಬರ್ ಇದ್ದೀರಾ, 800 ಮೆಂಬರ್ ಸಬ್ಸ್ಕ್ರೈಬರ್ ಇದ್ದೀರಾ. ನಿನ್ನೆ ಮೊನ್ನೆ ಕಂಟಿನ್ಯೂಸ್ 2 ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ವೀಡಿಯೋಸ್ ನೋಡಿರೋರು ಎಷ್ಟಿರ್ಬೋದು? 350 380 ಜನ ವೀಡಿಯೋಸ್ ನೋಡಿದ್ದೀರಾ. ಸಬ್ಸ್ಕ್ರೈಬ್ ಆಗಿರೋರು ಕೂಡ ವೀಡಿಯೋ ನೋಡಿಲ್ಲ ಗುರು. ಹೇಳಿ, ಏನು ಮೋಟಿವೇಶನ್ ಬರುತ್ತೆ ವೀಡಿಯೋ ಮಾಡೋಕ್ಕೆ? ನೀವೇ ಹೇಳಿ, ಏನಾರು ವೀಡಿಯೋದಲ್ಲಿ ತಪ್ಪಾಗ್ತಿದ್ಯಾ ಹೇಳಿ, ಇನ್ಫಾರ್ಮ್ ಮಾಡಿ, ಕಮೆಂಟ್ ಹಾಕಿ, ತಿದ್ಕೊಳ್ಳೋಣ. ಆದರೆ ಸಪೋರ್ಟೇ ಸಿಗಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ವೀಡಿಯೋ ಗಿಡಿಯೋ ಏನೂ ಮಾಡೋಕ್ಕೆ ಹೋಗಲಿಲ್ಲ ಗೋವಾ ಹೋಗಿದ್ದು. ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾರ್ಯಾರು ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಗುರು, ಬೇಜಾರಿಲ್ಲ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕೇ ಮಾಡಿ, ಬೇಜಾರಿಲ್ಲ. ವೀಡಿಯೋಸ್ ನೋಡಿ, ಅಂತ್ರೂ ನೋಡೋಕ್ಕಾಗ್ತಾ ಇಲ್ವಾ ಬಿಟ್ಬಿಡಿ, ತೆಗ್ದಾಕ್ಬಿಡಿ, ವೀಡಿಯೋಸೇ ನೋಡಬೇಡಿ. ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಆಗಿರೋರು ವೀಡಿಯೋಸ್ ನೋಡಿ, ನೋಡಿ ನಿಮ್ಮ ಒಪಿನಿಯನು. ಸದ್ಯ ಬೆಂಗಳೂರಲ್ಲೇ ಇದ್ದೀನಿ, ಮನೇಲೇ ಇದ್ದೀನಿ. ಎಲ್ಲಿಗಪ್ಪ ಲೋಡು, ಏನು ಕತೆ ಎಂತ ಅಂದರೆ, ಲೋಡ್ ಬಂದ್ಬಿಟ್ಟು ಹೈದ್ರಾಬಾದಿಗೆ ಹೋಗ್ತಾ ಇದ್ದೀನಿ. ಇವೆಲ್ಲ ಇದೇ ಫಸ್ಟ್ ಟೈಮ್ ಹೈದ್ರಾಬಾದಿಗೆ ಅಂದರೆ ವ್ಲಾಗ್ ಮಾಡ್ಕೊಂಡು ಹೈದ್ರಾಬಾದಿಗೆ ಇದೆ ಫಸ್ಟ್ ಟೈಮು. ತುಂಬ ಸತಿ ನಾನು ಹೋಗಿದ್ದೀನಿ, ಬಟ್ ವ್ಲಾಗ್ ಮಾಡ್ಕೊಂಡು ಇದೇ ಫಸ್ಟ್ ಟೈಮ್ ಹೈದ್ರಾಬಾದಿಗೆ ಹೋಗ್ತಾ ಇರೋದು. ಬನ್ನಿ ಹೋಗೋಣ. ಲೋಡಿಗೆ ದೊಡ್ಡ ಆಲದ ಮರದ ಹತ್ರ ಹೋಗ್ಬೇಕು. ಈವೆಂಟ್ ಲೋಡು ಹೈದ್ರಾಬಾದಿಗೆ. ಆ ಕಡೆಯಿಂದ ನೋಡೋದು, ಏನಾರು ಮಾಡ್ಕೊಬಂದ್ರೆ ಆಗುತ್ತೆ. ಹೋಗೋಣ, ಲೋಡಿಂಗ್ ಪಾಯಿಂಟಿಗೆ ಹೋಗಿ ಲೋಡ್ ಗಿಡೆಲ್ಲ ಮಾಡೋಣ. ಬನ್ನಿ ಹೊರಡೋಣ ಇಲ್ಲಿಂದ. ಟೈಮ್ 11 ಗಂಟೆ ಆಗೈತೆ, ಮನೆ ಹತ್ರ ಇದ್ದೀನಿ. ನಿನ್ನೆ ಸಂಜೆನೇ ಲೋಡ್ ಕನ್ಫರ್ಮ್ ಆಯಿತು, ಇವತ್ತು ಹೊರಡ್ಬೇಕಿತ್ತು. 2 ಗಾಡಿ ಹೋಗ್ತಾ ಇದ್ದೀವಿ, ನಂದೊಂದು ಗಾಡಿ, ನಮ್ಮ ಮಾವಂದೊಂದು ಗಾಡಿ, 2 ಗಾಡಿ ಹೋಗ್ತಾ ಇದೀವಿ. ನಮ್ಮ ಮಾವ ಬರ್ತಾರೋ ಡ್ರೈವರ್ ಬರ್ತಾರೋ ಗೊತ್ತಿಲ್ಲ. ಒಟ್ಟಾರೆ 2 ಗಾಡಿನೂ ಒಟ್ಟಿಗೆ ಲೋಡ್ ಆಗುತ್ತೆ, 2 ಗಾಡಿನೂ ಒಟ್ಟಿಗೆ ಬಿಡ್ತೀವಿ ಹೈದ್ರಾಬಾದಿಗೆ. ಬನ್ನಿ ಸದ್ಯಕ್ಕೆ ಇಲ್ಲಿಂದ ಹೊರಡೋಣ. ಇವಾಗ ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ, ವ್ಯಾಕ್ಯೂಮ್ ಎಲ್ಲ ರೈಸ್ ಐತೆ. ಗಾಡಿ ಎಲ್ಲ ಫುಲ್ಲು ಗಲೀಜಾಗೋಗ್ಬಿಟ್ಟೈತೆ. 2 ದಿನ ಆಯಿತು ಗಾಡಿ ನಿಲ್ಸಿ, ಗಾಡಿನೇ ತೆಗ್ದಿಲ್ಲ.
ಬನ್ನಿ ಸೀದಾ ಹೋಗೋಣ. ಗ್ರೀಸ್ ಹೊಡೆಸ್ಬೇಕು, ಏರು ಇಡ್ಸಿಲ್ಲ, ಗ್ರೀಸ್ ಏರೆಲ್ಲ ಹೊಡೆಸ್ಬಿಟ್ಟು ಮುಂದೆ ಸಿಗೋಣ. ಊರ ಲೋಡಿಂಗ್ ಪಾಯಿಂಟಿಗೆಲ್ಲ ರೀಚ್ ಆಗಿ ಆಯಿತು. ಬಂದೆ ಇಲ್ಲೇ ದೊಡ್ಡ ಆಲದ ಮರದ ಹತ್ರ. ಇವ್ರ ಹೆಸರು ಗೊತ್ತಿಲ್ಲ ನನಗೆ, ಇಲ್ಲೇ ಬೆಂಗಳೂರು ಬಿಟ್ಟು ಹೊರಗಡೆ ದೊಡ್ಡ ಆಲದ ಮರದ ರೋಡಲ್ಲೇ ಇಲ್ಲೇ ಇದ್ದೀನಿ. ನಮ್ಮ ಮಾವನ ಗಾಡೀಲಿ ಇದ್ದೀನಿ. ಗಾಡಿ ರಿವರ್ಸ್ ಹಾಕ್ಬೇಕಿತ್ತು, ಅದಕ್ಕೆ ತಗೊಂಬಂದೆ. ನನ್ನ ಗಾಡಿ ಅಲ್ಲಿ ನಿಂತೈತೆ, ಅಲ್ಲಿ ಕಾಣ್ತೈತೆ ನೋಡಿ, ಅಲ್ಲಿ ನಿಂತೈತೆ. ಲೋಡು ಸ್ಟಾರ್ಟ್ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ ಏನು ಲೋಡು ಅಂತ. ನೋಡಿ ಇದೇ ಲೋಡು, ಈವೆಂಟ್ ಲೋಡುಗರು ನೋಡಿ, ಪೂರ್ತಿ ಅದೇನೆ. ಈ ಗೋಡನ್ ಪೂರ್ತಿ ಅದೇನೆ. ಎಲ್ಲ ಹಿಂದಿ ಹುಡುಗರೇ ಕೆಲ್ಸಕ್ಕಿರೋರು ಇಲ್ಲಿ. ನೋಡಿ ಇಷ್ಟು ಹೈಟ್ ಬರುತ್ತೆ, ನಾರ್ಮಲ್ ಹೈಟ್ ಇದು ನಮ್ಮ ಲೋಡ್ಗಳಲ್ಲಿ. ನಮ್ಮ ಮಾಡಂಗಿಲ್ಲ. ಇದು ನಮ್ಮ ಮಾವನ ಗಾಡಿ, ಇದೇ ಗಾಡಿ ನಾನು ಫಸ್ಟ್ ಓಡಿಸಿದ್ದು, ಇದೇ ಗಾಡಿಲೇ ಗಾಡಿ ಕಲ್ತಿದ್ದು ಅಂದ್ಕೊಳ್ಳಿ. ಲೋಡೆಲ್ಲ ಮಾಡಲಿ, ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ನೈಟೆಲ್ಲ ಗಾಡಿ ಓಡಿಸ್ಬೇಕಲ್ಲ. ನೋಡಿ ಇದನ್ನೇ ತುಂಬ್ತಾ ಇರೋದು. ಬ್ರೋ ಟೈಮ್ 3 ಗಂಟೆ ಆಯಿತು. ಲೋಡ್ ಇನ್ನೂ ಮಾಡ್ತಾನೆ ಅವ್ರೆ. ನಮ್ದು ಇನ್ನೊಂದು ಗಾಡಿ ಬಂದಿತ್ತು, ಊಟ ತಂದಿದ್ರು. ಇವರೇ ಮಿಸ್ಟರ್ ಏನಣ್ಣ ನಿಮ್ಮ ಹೆಸರು?
ಸತೀಶ್.
ಸತೀಶ್ ಅಂತ. ನಾವೆಲ್ಲ ಸ್ಮಾರ್ಟ್ ಆಗಿ ಉದಯ್ ರಂಗ ಅಂತ ಕರಿತೀವಿ. ಊಟ ಗೀಟ ಎಲ್ಲ ಆಯ್ತು. ಇವರು ಇದರಿಂದ ದೊಡ್ಡಬಳ್ಳಾಪುರದಿಂದ ಲೋಡ್ ಮಾಡ್ಕೊ ಬಂದ್ರು. ನಮ್ ಗಾಡಿಗಳು ಆಲ್ಮೋಸ್ಟ್ ಲೋಡ್ ಆಗಿರ್ಬೇಕು. ಬನ್ನಿ ನೋಡೋಣ ಹೋಗಿ ಎಷ್ಟಾಗೈತೆ ಲೋಡು ಏನು ಅನ್ನೋದು ಗೊತ್ತಿಲ್ಲ. ಅಲ್ಲಿ ಹಿಂದೆ ಇದಾವೆ. ಬನ್ನಿ ಹೋಗಿ ಎಷ್ಟಾಗೈತೆ ಲೋಡು ಅಂತ ನೋಡ್ಕೊಂಡ್ ಬರೋಣ. ಮೇಡಮ್ ಹೋಗ್ಬರ ಬಾ, ಅಲ್ಲಿಗೆ ಇಲ್ಲೇ ಮಾಡ್ತೀಯಾ?
ಇದು ಹಾಕ್ಬಿಟ್ಟು ಬರ್ತೀನಿ.
ಹಾಕ್ಬಿಟ್ ಬಾ. ಅಲ್ಲಿದೆ ನೋಡ್ರಿ, ಅಲ್ಲೊಂದು ಗಾಡಿ ಐತೆ, ಹಿಂದೆ ಒಂದು ಗಾಡಿ ಐತೆ. ಈ ಗಾಡಿ ಅಷ್ಟೇ ಹೈಟ್ ಬಂದಿದ್ದು. ನಂದು ಗಾಡಿ ಏನು ಹೈಟ್ ಜಾಸ್ತಿ ಬಂದಿಲ್ಲ, ನಂದು ಆಲ್ಮೋಸ್ಟ್ ಬಾಡಿ ಒಳಗೆ ಐತೆ. ಆರಾಮ ಟಾರ್ಪಲ್ ಗಿರ್ಪಲ್ ಎಲ್ಲ ಹಾಕೋಬೋದು. ಹೋಗ್ಬಿಟ್ಟು ಟಾರ್ಪಲ್ ಎಲ್ಲ ಹಾಕೋಣ. ಬಿಸಿಲು ಬತ್ತೈತೆ, ಬಿಲ್ ಕೊಡೋದು ಇನ್ನೇನೋ ಒಂದು 4 ಗಂಟೆ ಆಯಿತು, 4, 4:30. ಬಿಸಿಲು ಕಮ್ಮಿ ಅಂದಮೇಲೆ ಟಾರ್ಪಲ್ ಹಾಕೋಣ ಅಂದ್ಬಿಟ್ಟು ಸುಮ್ಮನಿದ್ದೀನಿ. ಈ ಬಿಸಿಲಲ್ಲಿ ಯಾರು ಹಾಕ್ತಾರೆ ಊರು, ಸೂರ್ಯ ತಲೆಗೆ ಹೊಡಿತಾವನೆ, ಆ ರೇಂಜ್ ಬಿಸಿಲು ಹೊಡಿತೈತೆ. ಬನ್ನಿ ನೋಡೋಣ ನನ್ನ ಗಾಡಿದು ಎಷ್ಟಾಯ್ತು ಲೋಡು ಅಂತ. ಹೋಗ್ಬಿಟ್ಟು ಮುಂದೆ ತೋರಿಸ್ತೀನಿ ಎಷ್ಟಾಗೈತೆ ಏನು ಅಂತ. ಒಬ್ಬರು ನನ್ನ ಗಾಡಿದು ಲೋಡಿಂಗ್ ಫುಲ್ಲು ಕಂಪ್ಲೀಟ್ ಆಯಿತು. ನೋಡಿ ಎಷ್ಟೈತೆ, ಇಷ್ಟೇ ಇರೋದು, ಇಷ್ಟೇ ಲೋಡ್ ಬಂದಿರೋದು. ಟಾರ್ಪಲ್ ಹಾಕ್ಬೇಕು, ಹೊಸ ಟಾರ್ಪಲ್ ತಂದಿದ್ದು, ರೆಗ್ಸಿನು ಬ್ಲೂ ಕಲರು ಹೊಸ ಟಾರ್ಪಲ್ ಐತೆ. ಹೊಸ ಟಾರ್ಪಲ್ ಎಳಿಬೇಕು. ನಮ್ಮ ಉದಯ ರಂಗ ಅವರು ಫ್ರೆಶ್ ಅಪ್ ಆಗಿ ಬಂದವ್ರೆ. ಬನ್ನಿ ಟಾರ್ಪಲ್ ಹಾಕೋಣ. ಹೊಸ ಟಾರ್ಪಲು ಅಳಿಯೋಣ, ಅದಿನ್ನೂ ಮಡ್ಚ್ಕೊಳ್ಳು ಇಲ್ಲ, ಹಂಗೆ ತಂದ್ಬಿಟ್ಟೆ. ಈಗ ಪೂರ್ತಿ ಎಳಿಬೇಕು. ನೋಡೋಣ, ಹಳದ್ಬಿಟ್ಟು ಟಾರ್ಪಲ್ ಎಲ್ಲ ಹಾಕ್ಬಿಟ್ಟು ಮತ್ತೆ ಸಿಗ್ತೀನಿ. ಅಣ್ಣ ಗಾಡಿ ಒಂಚೂರು ಮುಂದಕ್ಕೆ ಬಿಡು, ಇಲ್ಲ ಹಿಂದಕ್ಕೆ ಬಿಡು.
ಗುರು, ಹಗ್ಗ ಟಾರ್ಪಲ್ ಹಾಕಿದ್ದೆಲ್ಲ ಮುಗೀತು ನೋಡಿ. ಹೊಸ ಟಾರ್ಪಲ್ಲು ಉದ್ಘಾಟನೆ. ಲಾಸ್ಟಿಗೆ ಕೊನೆಗೊಂದು ಹಗ್ಗ ಹೊಡಿಬೇಕು. ನಮ್ಮ ಉದಯ ರಂಗ ಹೊಡಿತಾವ್ರೆ, ಹಗ್ಗ ತಗೊಳಕ ಬಿಟ್ಟೈತೆ. ಸಾಕಾ ನೋಡಿ ಗುರು, ಹೊಸ ಟಾರ್ಪಲ್ಲು ರಗ್ಜಿನು ಫಸ್ಟ್ ಕ್ವಾಲಿಟಿ ಅಂತ ತರಿಸಿದ್ದು. 10,200 ರೂಪಾಯಿ, ಬರೋಬ್ಬರಿ 10,200 ರೂಪಾಯಿ ಕೊಟ್ಟು ಟಾರ್ಪಲ್ ತರಿಸಿದೀವಿ. ಹೆಂಗೈತೆ ಏನೋ ಗೊತ್ತಿಲ್ಲ, ಒಂದು ಮಟ್ಟಿಗೆ ಚೆನ್ನಾಗೈತೆ. ನೋಡೋಣ, ಹಗ್ಗ ಹಾಕಿದ್ದೀನಿ, ಅಲ್ಲಿ ಹೋಗಿ ಬಿಚ್ಚಿದಾಗ ಗೊತ್ತಾಗ್ತೆ. ಏನಾರು ಹಗ್ಗ ಹಾಕ್ತಾ ಏನಾರು ಸೌದಿದ್ರೆ 10,200 ರೂಪಾಯಿ ಹೋದ್ ಲೆಕ್ಕ. ಏನೋ ಸೌದಿಲ್ಲ ಅಂದರೆ ಚೆನ್ನಾಗೈತೆ ಅಂತ ನೋಡೋಣ. ಚೆನ್ನಾಗಿದ್ರೆ ಒಂದು 3 ವರ್ಷನಾರು ಬಂದ್ಬಿಟ್ರೆ ಸಾಕು. ಈಗಿರೋ ರಗ್ದಿನ SRF ತಗೋತೀನಿ ಅಂದರೆ ಏನಿಲ್ಲ ಅಂದರೂ ಬರೋಬ್ಬರಿ ಒಂದು 14,000 ಆದರೂ ಬೇಕು ಗುರು. ಇದು 18ಕ್ಕೆ 36, 18ಕ್ಕೆ 36 SRF ತಗೋತೀನಿ ಅಂದರೆ ಹತ್ತತ್ರ 16ರಿಂದ 18,000 ಬೇಕಂತೆ, ನನಗೂ ಗೊತ್ತಿಲ್ಲ. ಈಗಿರೋ ರೈಟು 16ರಿಂದ 18,000 ದುಡ್ಬೇಕಂತೆ. ಅದಕ್ಕೆ ಬೇಡ ಅಂದ್ಬಿಟ್ಟು ಸಿಂಪಲಾಗಿ ನೋಡಿ ಇದನ್ನೇ ತರಿಸಿರೋದು. ಸಾಕು, ನಡೀತೆ ಆರಾಮಾಗಿ, ಏನು ತೊಂದರೆ ಇಲ್ಲ. ಹಾಗೆಲ್ಲ ಹಾಕಾಯ್ತು, ಬಿಲ್ಲು ಆಲ್ರೆಡಿ ಕೊಟ್ಟಾಯಿತು, ಅಡ್ವಾನ್ಸನ್ನು ಕೊಟ್ಟಾಯಿತು. ಕೈಕಾಲು ಮುಖ ತೊಳ್ಕೊಂತು ಗಾಡಿ ಒಂಚೂರು ಶೇಪ್ ತೊಳ್ಕೊಂಡು ಇಲ್ಲಿಂದ ಹೊರಟ್ರೆ ಸೀದಾ ನಾನ್ ಸ್ಟಾಪ್ ಹೋಗೋದೆ. ಬನ್ನಿ ಹೊರಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಹಾಕಿದ್ದೆಲ್ಲ ಆಯಿತು. ನಾನು ಬಕೆಟ್ ಹಿಡ್ಕೊ ಬರ್ತಿದ್ದೀನಿ ನೋಡಿ. ಗ್ಲಾಸ್ ತೊಳೆಯೋಣ ಅಂದ್ಬಿಟ್ಟು ಗಾಡಿ ಫುಲ್ ಗ್ಲಾಸ್ ಎಲ್ಲ ಗಲೀಜ ಐತೆ. ಹೊಸ ಗಾಡಿಯ ನಿಧಾನಕ್ಕೆ ಬೇಡ, ಬಡವ್ರ ಗಾಡಿ ಏನು ಆರ್ಸ್ಕೊಬೋದ ನಂಗೆ. ಹೋಗ್ಬಿಡು, ಗ್ಲಾಸ್ ಗೀಸ್ ತೊಳ್ಕೊಬಿಟ್ಟು ಹೋಗೋಣ. ಇಲ್ಲ ನಿಲ್ಸು, ಓಯ್ ಇಲ್ಲ ನಿಲ್ಸು, ಇಲ್ಲ ಮುಂದೆ ನಿಲ್ಲಿಸ್ಬಿಟ್ಟು ಗಾಡಿ ತೊಳ್ಕೊ ಹೋಗೋಣ. ಅಲ್ಲೊಬ್ರು ರೇಣುಣ್ಣ ಅಂತಾರೆ ನೋಡಿ, ಕದ್ದು ಕದ್ದು ನೋಡ್ತಾರೆ. ಯೂಟ್ಯೂಬರ್ ಯೂಟ್ಯೂಬರ್ ಅಂದ್ಬಿಟ್ಟು ಕದ್ದು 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 ನೋಡ್ತಾರೆ. ಬನ್ನಿ ಹೋಗೋಣ, ಗಾಡಿ ಗ್ಲಾಸ್ ತೊಳ್ಕೊಂಡು. ಇಲ್ಲಿಂದ ಹೊರಡೋ ಟೈಮ್ ಬಂತು, ಬನ್ನಿ ಹೊರಡೋಣ. ಅಲ್ಲಿಂದ ಸೀದಾ ಬಂಕಿಗೆ ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸೋಣ. ಬಾಯ್ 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 ಬಾಯ್. ನಮ್ಮ ಮಾವನ ಗಾಡಿಗೆ ಡ್ರೈವರ್ ಬರ್ತಾವ್ರೆ. ನಮ್ಮ ಮಾವ ಬರ್ತೀನಿ ಅಂತ ಯಾಕೋ ಬರಲಿಲ್ಲ, ಹಂಗಾಗಿ ಡ್ರೈವರ್ನ ಕಳ್ಸವ್ರೆ. ನಾನು ಯಾಕೋ ಇನ್ನೂ ಹೊರಡ್ಲೇ ಇಲ್ಲಪ್ಪ. ನಡಿಯೋಣ. ಟೈಮು 5:30. ಸೀದಾ ಬಂಕೋಬಿಟ್ಟು ಡೀಸೆಲ್ ಹಾಕ್ಸೋಣ. ನಡಿ ನಡಿ.
ಸೀದಾ ಇಲ್ಲಿಂದ ತಾವರೆಕೆರೆ, ದೊಡ್ಡಾಲದ ಮರ, ತಾವರೆಕೆರೆ, ತಾವರೆಕೆರೆಯಿಂದ ನೆಲಮಂಗ್ಲ, ನೆಲಮಂಗ್ಲಿಂದ ದೊಡ್ಡಬಳ್ಳಾಪುರ, ಅಲ್ಲಿಂದ ಸೀದಾ ಹಂಗೆ ಹೋಗ್ತೀವಿ. ಬನ್ನಿ ಹೋಗೋಣ, ಸೀದಾ ಬಂಕ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಚಿಕ್ಕ ರೋಡು, ಲೈಟ್ ಲೋಡ್ ಗುರು, ಗಾಡೀಲಿ ಏನು ಲೋಡೇ ಇಲ್ಲ, ಫುಲ್ಲು ಖಾಲಿ ಖಾಲಿ, ಏನು ಲೋಡೇ ಇಲ್ಲ ಗಾಡೀಲಿ, ಖಾಲಿ ಗಾಡಿ ಓದ್ಲಿಕ್ಕಾಗತ್ತೆ. ಮಳೇಲಿ ನೆನಿಬಾರ್ದು ಅನ್ನೋದಕ್ಕೋಸ್ಕರ ಎರಡು ಗಾಡಿಗೂ ಟಾರ್ಪಲ್ ಹಾಕಿದೀವಿ ಅಷ್ಟೇ. ಅದ್ರಲ್ಲೇನು ಹಬ್ಬ ಅಂದ್ರೆ ಮ್ಯಾಕ್ಸಿಮಮ್ ಒಂದೊಂದು 2 ಟನ್ ಬರ್ಬೋದು. ನನ್ನ ಗಾಡೀಲಿ ತೂಕ ಹಾಕಿದ್ರು ಕರೆಕ್ಟಾಗಿ ಒಂದು 500-600 kg material ಬರಲ್ಲ. ಹಾಂ, ಖಾಲಿ ಗಾಡಿ ಓದ್ಲಕ್ಕ. ಬನ್ನಿ ಹೊರಡುವ, ಸೀದಾ ಮುಂದೆ ಎಲ್ಲಾದರೂ ಸಿಗ್ತೀನಿ. ಯಾವುದು ತಾವರೆಕೆರೆ ಎಲ್ಲ ದಾಟ್ಕೊಂಡು ಗೋಡನ್ನೆಲ್ಲಿ ಬಿಟ್ಟವನು ದೊಡ್ಡ ಮರ ರೋಡು, ಅಲ್ಲಿಂದ ತಾವರೆಕೆರೆ, ತಾವರೆಕೆರೆಯಿಂದ ಸೀದಾ ಈಗ ನೆಲಮಂಗ್ಲ ಹತ್ರ ಇದ್ದೀನಿ. ಗಾಡಿ ಡೀಸೆಲ್ ಹಾಕಿಸ್ಬೇಕಲ್ಲ, ಬಂಕ್ ಇಲ್ಲ ಐತೆ, ಇನ್ನೊಂದು ಗಾಡಿನೂ ಹಿಂದೆನೇ ಐತೆ. ಬನ್ನಿ ಎರಡು ಗಾಡಿಗೂ ಡೀಸೆಲ್ ಹಾಕ್ಸೋಣ. ಇಲ್ಲಿಂದ ಡೀಸೆಲ್ ಹಾಕಿಸ್ಕೊಂಡು ಹೊರಟ್ರೆ ಆಗುತ್ತೆ. ಫಸ್ಟು ಡೀಸೆಲ್ ಹಾಕ್ಸೋಣ ಬನ್ನಿ ಹೋಗಿ. ಅದು ಇಲ್ಲೇ ಐತೆ ಬಂಕು, ಹೋಗ್ಬಿಟ್ಟು ಗಾಡಿ ಡೀಸೆಲ್ ಹಾಕ್ಸುವ. ಗುರು ಡೀಸೆಲ್ ಹಾಕ್ಸಕ್ಕೆ ಬಂದು ಡೀಸೆಲ್ ಹಾಕಿಸ್ತಿದ್ದೀವಿ ಎರಡು ಗಾಡಿಗೂ ಇಲ್ಲೇನೆ. ಎರಡಕ್ಕೂ ಫುಲ್ ಟ್ಯಾಂಕ್ ಹೇಳಿದ್ದೀವಿ, ಯಾಕಂದರೆ ಹೈದರಾಬಾದಲ್ಲಿ ಡೀಸೆಲ್ ರೇಟ್ ಜಾಸ್ತಿ ಅಲ್ವಾ, ಹಂಗಾಗಿ ಎರಡು ಗಾಡಿಗೂ ಇಲ್ಲೇ ಫುಲ್ ಟ್ಯಾಂಕ್ ಹೇಳಿದ್ದೀವಿ. ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿಸ್ಕೊಬಿಟ್ಟು ಹೋಗೋಣ. ಈ ಬೈ ಯಾಕೋ ಗುರಾಯಿಸ್ತಾರೆ ನೋಡು, ಯೂಟ್ಯೂಬ್ ಮಾಡ್ತಿದ್ದೀವಿ ಅಂದರೆ ಎಲ್ಲ ನಗಾಡ್ತಾರೆ ಗುರು. ಹಾಕ್ಲಿ ಪೂರ್ತಿ ಡೀಸೆಲ. ಇದು ಒಂದು 17,000ರಿಂದ 18,000 ಹಿಡಿಬೋದು. ನನ್ನ ಗಾಡಿ ಒಂದು 4, 14.5 ಹತ್ತತ್ರ ಹಿಡಿಯುತ್ತೆ. ಟೈಮು 7:45 ಆಯಿತು. ದೇವನಹಳ್ಳಿ ರೀಚ್ ಆಗಿದ್ದೀನಿ ಇವಾಗ. ನೋಡಿ ಸಿಕ್ಕಾಪಟ್ಟೆ ಗಾಡಿಗಳು. ಆಗ್ಲೇ ಗ್ಲಾಸ್ ತೊಳೆದೆ, ಯಾಕೋ ಬರೇ ಬರೇ ಬಂದಂಗೆ ಬಂದ್ಬಿಟ್ಟೈತೆ. ಮುಂದೆ ಎಲ್ಲಾರು ಗಾಡಿ ನಿಲ್ಲಿಸ್ಬಿಟ್ಟು ಗ್ಲಾಸ್ ತೊಳಿಬೇಕು ಮತ್ತೆ ಇನ್ನೊಂದ್ಸತಿ. ದೇವನಹಳ್ಳಿ ಹತ್ರ ರೀಚ್ ಆಗಿದ್ದೀನಿ ಇವಾಗ. ಸಿಕ್ಕಾಪಟ್ಟೆ ವೆಹಿಕಲ್ಸ್ ಗುರು, ಏನ್ ವೆಹಿಕಲ್ಸ್ ಓಡಾಡ್ತಾವೆ ನೋಡಿ, ಕಮ್ಮಿ ಓಡಾಡ್ತಿಲ್ಲ ವೆಹಿಕಲ್ಸ್ಗಳು, ಅಷ್ಟೊಂದು ವೆಹಿಕಲ್ಸ್ ಓಡಾಡ್ತಿದಾವೆ. ಈ ಹೈದರಾಬಾದ್ ರೋಡಲ್ಲಿ 4 ಲೈನ್ ರೋಡು, ಬಟ್ ವೆಹಿಕಲ್ಸ್ ಅಂತೂ ಹೆವಿ ಓಡಾಡ್ತವೆ. ಇದನ್ನು 6 ಲೈನ್ ಮಾಡಬೇಕು, ಬೇರೆ ಕಡೆ ಎಲ್ಲ 6 ಲೈನ್ ಮಾಡ್ತಾರೆ, ಫಸ್ಟ್ ಇದನ್ನು 6 ಲೈನ್ ಮಾಡಬೇಕು. ಯಾಕಂದ್ರೆ ಅಷ್ಟೊಂದು ಗಾಡಿಗಳು ಹೆವಿ. ನೋಡ್ತಾ ಇದ್ರ ನೀವೇನೋ ಎಷ್ಟು ಗಾಡಿಗಳು ಓಡಾಡ್ತವೆ ಅಂತ. ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಅಲ್ಲಿ ಏನೂ ಮಾಡಂಗಿಲ್ಲ. ಇದ್ರಲ್ಲೇನೆ ಹೈದರಾಬಾದಿಗೆ ಹೋಗೋತಿ ನಮಗೆ ಹತ್ತತ್ರ 1,500 ಬರುತ್ತೆ ಗುರು ಟೋಲು. ಎಷ್ಟು ಹೇಳಿ ಬರೋಬ್ಬರಿ 1,500. ನಾವು ಗೋವಾಗೆ ಎಷ್ಟು ಕಟ್ತೀವೋ ಅದಕ್ಕಿಂತ ಜಾಸ್ತಿ ಬರುತ್ತೆ ಇಲ್ಲಿ. ಮನೆಗೆಲ್ಲ ಬನ್ನಿ ಹೋಗೋಣ. ಅಲ್ಲಿ ದೊಡ್ಡ ಮರದಿಂದ ಹೊರಟವರು ಸೀದಾ ಬಂದು ಎಲ್ಲ ನಿಲ್ಲಿಸಿದ ಮುಂದೆ ಎಲ್ಲರೂ ಹೋಗಿ ಟೀ ಗೀ ಕುಡಿಯೋಣ. ಟೀ ಗೀ ಕುಡ್ಕೊಂಡು ಹೊರಟ್ರೆ ನಾನ್ ಸ್ಟಾಪ್. ಇನ್ನ ನೀನು ನೈಟ್ ಅಂತೂ ಊಟ ಮಾಡಲ್ಲ, ಊಟ ಮಾಡಿದ್ರೆ ನಿದ್ದೆ ಬರುತ್ತೆ ಅಂದ್ಬಿಟ್ಟು ನೈಟ್ ಊಟ ಮಾಡಕ್ ಹೋಗಲ್ಲ. ಸೀದಾ ನಾನ್ ಸ್ಟಾಪ್ ಹೋಗೋಣ. ಬೆಳಗ್ಗೆ 6 ಗಂಟೆ ಹೊತ್ತಿಗೆ ರೀಚ್ ಆಗಿ ಅಂತಂದವ್ರೆ. 6 ಗಂಟೆಗೆ ಗೇಟ್ ಎಂಟ್ರಿ ಮಾಡ್ಬೇಕಂತೆ. ಅಂದ್ರೆ ನಾಳೆನೇ ಫಂಕ್ಷನ್ ಇರಬೇಕು, ಫಂಕ್ಷನಿಗೆಲ್ಲ ರೆಡಿ ಮಾಡ್ಬೇಕಲ್ವಾ, ಹಂಗಾಗಿ 6 ಗಂಟೆ ಹೊತ್ತಿಗೆ ಬನ್ನಿ ಅಂದವ್ರೆ.
ಹೋಗೋಣ ಬನ್ನಿ ನಾನ್ ಸ್ಟಾಪ್. ಹಾಂ ಗುರು, ಬಾಗೇಪಲ್ಲಿ ಎಲ್ಲ ದಾಟ್ತು, ಕರ್ನಾಟಕ ಮುಗೀತು. ಸದ್ಯಕ್ಕೆ ಆಂಧ್ರ ಎಂಟ್ರಿ ಆಗಿದ್ದೀವಿ. ಆಂಧ್ರ ಏನೋ ಎಂಟ್ರಿ ಆಗಿಲ್ಲ, ಇನ್ನು ಮುಂದೆ ಹೋಗ್ಬೇಕು. ಇನ್ನು ಕರ್ನಾಟಕ ಬಾರ್ಡ್ರಲ್ಲೇ ಇದ್ದೀವಿ. ಇದು ಕರ್ನಾಟಕ RTO check post. ನೋಡಿ ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, ಇಲ್ಲಿ ಇದೆಯಲ್ಲ ರೈಟ್ ಸೈಡು, ಇದು ಕರ್ನಾಟಕ RTO check post. ನಾವೇನು ನಿಲ್ಸಕ್ಕೆ ಹೋಗಲ್ಲ, ಇಲ್ಲಿ ಕೇಳೋದಿಲ್ಲ. ಇನ್ನು ಆಂಧ್ರದಲ್ಲಿ ಚೆಕ್ ಪೋಸ್ಟೇ ಇಲ್ಲ, ಆಂಧ್ರದಲ್ಲಿ ಚೆಕ್ ಪೋಸ್ಟ್ ಎಲ್ಲ ತೆಗೆದಾಕ್ಬಿಟ್ಟಿದ್ದಾರೆ. ಫುಲ್ ಆಂಧ್ರ ಕಂಪ್ಲೀಟಾಗಿ ಚೆಕ್ ಪೋಸ್ಟ್ ತೆಗೆದಾಕಿದ್ರೆ ಆಂಧ್ರದಲ್ಲಿ ಎಲ್ಲೂ ಚೆಕ್ ಪೋಸ್ಟ್ ಇಲ್ಲ. ನಮಗೆ ಚೆಕ್ ಪೋಸ್ಟ್ ಸಿಗೋದು ನೆಕ್ಸ್ಟ್ ತೆಲಂಗಾಣದಲ್ಲಿ ಒಂದರಲ್ಲೇ ಚೆಕ್ ಪೋಸ್ಟ್ ಸಿಗೋದು. ಆಂಧ್ರ ಎಂಟ್ರಿ ಆಗಿ ಆಯಿತು, ಆಂಧ್ರ ಎಂಟ್ರಿ ಆಗಿದ್ದೀವಿ. ಬನ್ನಿ ಸೀದಾ ಹೋಗೋಣ. ಮುಂದೆ ಎಲ್ಲಾದರೂ ಊಟ ಗೀಟ ಮಾಡೋಣ. ಊಟ ನನಗಂತೂ ಮಾಡೋಂಗಿಲ್ಲ, ಪಕ್ಕದಲ್ಲಿ ಇದ್ದಾರಲ್ಲ ಇವ್ರು ಹಿಂದಿ ಹುಡುಗರು ಬಂದಿದ್ದಾರೆ. ಈ ಗಾಡೀಲಿ ಒಬ್ರು ಇದ್ದಾರೆ, ಮುಂದೆ ಗಾಡೀಲಿ ಒಬ್ರು ಇದ್ದಾರೆ. ಅವ್ರು ಊಟ ಮಾಡ್ಬೇಕಂತೆ. ಮುಂದೆ ಆಂಧ್ರದಲ್ಲಿ ಎಲ್ಲರೂ ನಿಲ್ಲಿಸಿ ಊಟ, ಅವ್ರಿಗೆ ಊಟ ನೋಡೋಣ. ನಾವು ಅದೇ ಒಂದ್ಸರಿ ತಿನ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೊರಟ್ರೆ ಇನ್ನು ನಾನ್ ಸ್ಟಾಪ್ ತೆಲಂಗಾಣ ಬಾರ್ಡ್ರ್ ಗಂಟೆ ಎಲ್ಲೂ ನಿಲ್ಸೋದು ಬೇಡ, ನಾನ್ ಸ್ಟಾಪ್. ಗುರು ಪೆನುಕೊಂಡ ಹತ್ತತ್ರ ರೀಚ್ ಆಗೋ, ಪೆನುಕೊಂಡ ಹತ್ರ ಇದೀವಿ ನೋಡಿ. ಇಲ್ಲಿ ರೈಟ್ ಸೈಡಲ್ಲಿ ಏನು ಕಾಣ್ತಾ ಐತೆ, ಈ ರೂಟಲ್ಲಿ ರೆಗ್ಯುಲರ್ ಓಡಾಡೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ನಾರ್ಮಲ್ ಯಾರ್ಯಾರು ಓಡಾಡ್ತಾರೆ ರೆಗ್ಯುಲರ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ. ಕಿಯಾ ಪ್ಲಾಂಟ್ ಅದು ಇಂಡಿಯಾದ ನಂಬರ್ 1 ಅಂದ್ರೆ ಇಂಡಿಯನ್ ಪ್ಲಾಂಟ್ ಇದೆ ಅನ್ಸುತ್ತೆ. ತುಂಬಾ ದೊಡ್ಡದಾಗಿದೆ ಕಿಯಾ ಶೋರೂಮ್. ಅಂದ್ರೆ ಮ್ಯಾನುಫ್ಯಾಕ್ಚರಿಂಗು ಫ್ಯಾಕ್ಟ್ರಿ ಗಿಕ್ಟ್ರಿ ಏನೋ ಪ್ರತಿಯೊಂದು ಇಲ್ಲೇನೆ. ಪೆನುಕೊಂಡ ಹತ್ರ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಅದು ಎಷ್ಟು ಎಕ್ರಲ್ಲಿ ಐತೆ ಅಂತ ಗೊತ್ತಿಲ್ಲ. ಆ ಮೂಲೆ ಹಿಂದೆ ಎಷ್ಟು ಕಾಣ್ತದೆ, ಹಿಂದೆ ಏನ್ ಕಾಣ್ತೈತೆ ಅಲ್ಲಿಂದ ಮುಂದೆ ನೋಡಿ ಅಲ್ಲಿವರೆಗೂ ಕಾಣ್ತೈತೆ. ಅಲ್ಲಿವರೆಗೂ ಪೂರ್ತಿ ಫುಲ್ಲು ಕಿಯಾ ಪ್ಲಾಂಟ್ ಇರೋದು. ಕಿಯಾ ಕಾರ್ ಶೋರೂಮ್, ಕಾರ್ಗಳೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗೋದು. ಕಿಯಾ ಕಾರು ಪ್ಲಸ್ ಅದ್ರದ್ದು ಸ್ಪೇರ್ ಪಾರ್ಟ್ಸು, ಐಟಮ್ಸು, ಕಿಯಾಗೆ ಸಂಬಂಧಪಟ್ಟಿದ್ದ ಪ್ರತಿಯೊಂದೂ ಇಲ್ಲೇನೆ ಮ್ಯಾನುಫ್ಯಾಕ್ಚರಿಂಗ್ ಆಗೋದು. ಎಲ್ಲಾರು ನೋಡಿರ್ತೀರ ಈ ರೂಟಲ್ಲಿ ಓಡಾಡಿರೋರು. ಇವನೇನು ಏನು ನೋಡಿಲ್ದಿರೋದು ತೋರಿಸ್ತಾವನೆ ಅಂತ ಏನು ಅನ್ಕೊಳಕ್ ಹೋಗ್ಬೇಡಿ. ಏನೋ ನಮಗೆ ಏನು ಬರುತ್ತೆ ಅದನ್ನ ಒಂದು ವಿಡಿಯೋ ಮಾಡಿ ಹಾಕ್ತೀವಿ ಅಷ್ಟೇನೆ. ನೋಡಿ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿಗಿನ್ನ ಇಲ್ಲಿವರೆಗೂ ಐತೆ. ಹತ್ತತ್ರ ಒಂದು ಕಿಲೋಮೀಟರ್ ಅಷ್ಟು ಲೆಂತ್ ಐತೆ. ಮುಂದೆ ಹೋಗೋಣ. ಹೊಟ್ಟೆ ಹಸಿತೈತೆ ನನಗೆ, ಯಾಕೋ ಮಧ್ಯಾಹ್ನ ಊಟ ಮಾಡಿದ್ದೆ, ಹೊಟ್ಟೆ ಹಸಿತೈತೆ. ಆದ್ರೂ ಊಟ ಮಾಡೋಕ್ಕೆ ಭಯ ಒಂಥರ, ಯಾಕಂದ್ರೆ ಊಟ ಮಾಡಿ ಎಲ್ಲಿ ನಿದ್ದೆ ಬರ್ತದೋ ಅಂತ. ಯಾಕಂದ್ರೆ ಬೆಳಗ್ಗೆ ಮತ್ತೆ ಬೇಗ ಹೋಗ್ಬೇಕಲ್ವ, ಹಂಗಾಗಿ ನೋಡೋಣ ಬನ್ನಿ ಹೋಗೋಣ. ಇನ್ನೊಂದು ಗಾಡಿ ಅಲ್ಲೇ ಮುಂದೆ ಹೋಗ್ತಾರೆ, ಮುಂದೆ ಎಲ್ಲಾರು ಸೈಡ್ಗೆ ಹಾಕ್ತೀನಿ ಅಂದವ್ರೆ. ಮುಂದೆ ಹೋಗ್ಬಿಟ್ಟು ಊಟ ಗೀಟ ಮಾಡೋಣ, ನೋಡೋಣ ಬನ್ನಿ, ಮುಂದೆ ಸಿಗ್ತೀನಿ.
ಗುರು, ಅನಂತಪುರ ಹತ್ರ ರೀಚ್ ಆದ. ನಮ್ಮ ಬಾಸ್ ಅವರು ಇಲ್ಲೇ ನಿಲ್ಸವ್ರೆ.
ಅನಂತಪುರಿ ಇನ್ನ 50 ಕಿಲೋಮೀಟರ್ ಐತಪ್ಪ.
ಊಟ ಮಾಡೋಣ ಅಂದ್ಬಿಟ್ಟು ಇಲ್ಲೇ ನಿಲ್ಲಿಸ್ತಾ ಇದೆ. ಹೋಟ್ಲ್ ಹತ್ರ ಹೋಗಿ ಊಟ ಮಾಡ್ಕೊಂಡ್ ಬರೋಣ. ನೋಡೋಣ ಏನು ಸಿಗುತ್ತೋ ಗೊತ್ತಿಲ್ಲ. ಆಂಧ್ರದಲ್ಲಿ ಮೀಲ್ಸ್ ಮಾತ್ರ ಮಸ್ತಾಗಿ ಸಿಗ್ತದೆ. ಅಪ್ಪಿ ತಪ್ಪಿ ಮೀಲ್ಸ್ ತಿಂದ ಅಂದರೆ ಮುಂದಕ್ಕೊಂದು 10 ಕಿಲೋಮೀಟ್ರ್ ಮಲ್ಕೋಬೇಕಾಯ್ತದೆ. ಮನೆ ನೋಡೋಣ. ನಾನು ಇಲ್ಲಿ ನಿಲ್ಸಿದ್ದೀನಿ, ರಿಂಗ್ ನಿಲ್ಸೋರೆ ಆಪೋಸಿಟ್ ಟು ಆಪೋಸಿಟ್ ನಿಲ್ಸಿದ್ದೀವಿ. ಬನ್ನಿ ಹೋಗೋಣ. ಇದೇ ಹೋಟ್ಲು ನೋಡಿ, ಅಭಿರುಚಿ ಕಾಂಚರ್ಲಾ ಅಂತ ಹೋಟ್ಲ್ ಹೆಸರು. ಹೋಗ್ಬಿಟ್ಟು ಊಟ ಮಾಡ್ಕೊಬಿಟ್ಟು ಬರುವ ಬನ್ನಿ. ಗಾಡಿ ಆಫ್ ಮಾಡೋಣ. ಆಗಲೇ ತಾನು ನಿಲ್ಲಿಸ್ದೆ, ಆಗ ಆಫ್ ಮಾಡ್ತಾ ಇದ್ದೀನಿ. ಹೋಗೋಣ, ಊಟ ಮಾಡೋಣ. ಹೊಟ್ಟೆ ಹಸಿತೈತೆ, ತಿನ್ಕೊಂಬರೋಣ ಏನಾದ್ರೂ. ಒಬ್ರು ಊಟ ಮಾಡಕ್ಕೆ ನಿಲ್ಲಿಸ್ತಾವ. ಊಟ ಮಾತ್ರ ಆಂಧ್ರದಲ್ಲಿ ನಿಜವಾಗ್ಲು ನೆಕ್ಸ್ಟ್ ಲೆವೆಲ್ ಗುರು. ನೋಡಿ, ವೈಟ್ ರೈಸು, ಸಾಂಬಾರು, ಚಟ್ನಿ ಪುಡಿ, ತುಪ್ಪ, ಇದು ಚಟ್ನಿ, ಇದು ಪಲ್ಯ, ಉಪ್ಪಿನಕಾಯಿ, ಹಪ್ಪಳ, ಮೊಸರು. ಊಟ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ಕೇಸ ಬೈ ಕನ
ठीक है ठीक है.
ಹೆಂಗೈತಣ?
ಓ ಸಕ್ಕತ್ತಾಯ್ತದೆ.
ನಮ್ಮ
ನೆಕ್ಸ್ಟ್ ಲೆವೆಲ್ ಆಯ್ತು ಊಟ, ಒಳ್ಳೆ ಟೇಸ್ಟ್.
ಊಟ ಮಾಡೋಲಿ ಸಖತ್ತಾಗೈತೆ. ಬನ್ನಿ ಊಟ ಮಾಡೋಣ. ಮಾತ್ರ ನೋಡಿದ್ರೇನೆ ಇನ್ನೂ ಹೊಟ್ಟೆ ಹಸಿತೈತೆ. ಹೊಟ್ಟೆ ತುಂಬ ಊಟ ಮಾಡ್ತಿದೀವಿ, ನಿದ್ದೆ ಎಲ್ಲಿ ಬರ್ತದ ಗೊತ್ತಿಲ್ಲ. ನೋಡೋಣ, ಊಟ ಮಾಡ್ಕೊಬಿಟ್ಟು ಹೊರಡೋಣ. ಗುರು ಊಟ ಆಯ್ತು. ಊಟ ಮಾತ್ರ ಯಾವ ರೇಂಜಿಗಿತ್ತು ಅಂದ್ರೆ ನಮ್ಮ ಉದಯರಂಗ ಅವ್ರು ಹೇಳ್ತಾರೆ ಕೇಳಿ. ಹೆಂಗಿತ್ತಣ್ಣ ಊಟ?
ಊಟ ಮಾತ್ರ ಬೊಂಬಾಟ್, ಫ್ಯಾಂಟಾಸ್ಟಿಕ್, ಮಾರ್ಬಲಸ್.
ಆ ಥರ ಇತ್ತು ನೋಡಿ. ಇದೇ ಹೋಟ್ಲಲ್ಲಿ ಊಟ ಮಾಡಿದ್ದು. ಹೊರಡೋಣ ಇವಾಗ. ಹೊಟ್ಟೆ ತುಂಬ ಊಟ ಆಯ್ತು, ಕಣ್ ತುಂಬ ನಿದ್ದೆ ಮಾಡಿದಿದ್ರೆ ಅದ್ರಕ್ಕಿಂತ ನೆಮ್ಮದಿ ಇನ್ನೇನು ಇರಲ್ಲ. ಬಟ್ ಆದರೂ ಇಷ್ಟಪಟ್ಟು ಬಂದಿರೋ ಜಾಬು. ನೈಟೆಲ್ಲ ನಿದ್ದೆಗಟ್ಟಿದ್ರೇನೆ ನಮಗೆ ಜೀವನ ನಡೆಯೋದು. ನೈಟ್ ನಿದ್ದೆಗೆಡಲಿಲ್ಲ ಅಂದರೆ ನಮ್ಮ ಜೀವನನೇ ನಡೆಯಲ್ಲ. ಬನ್ನಿ ಶೆಲ್ಫ್ ಮಾಡೋಣ, ಹೊರಡೋಣ. ನಿದ್ದೆ ಬರಬಾರ್ದು ಅಂತ ಅಲ್ಲೇ ಒಂದು ಕುರ್ಕುರೆ ಪ್ಯಾಕೆಟ್ ಎತ್ತಿಟ್ಕೊಂಡಿದ್ದೆ, ಅದು ಹಂಗೆ ಐತಿ ಇನ್ನೂ. ಶೆಲ್ಫ್ ಮಾಡ್ಕೊಂಡು ಹೊರಡೋಣ. ಗುರು ಟೈಮು 1 ಗಂಟೆ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿದ್ಕು ಅದಕ್ಕೂ ದೇವರಣೆ ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ. ಎಷ್ಟು ನಿದ್ದೆ ಬರ್ತಿದ್ದಾವೆ ಅಂದರೆ ಕಂಟ್ರೋಲ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೀನಿ. ಇಲ್ಲೇ ಮುಂದೆ ಟೀ ಅಂಗಡಿ ಐತೆ, ಬನ್ನಿ ಹೋಗಿ ಟೀ ಕುಡ್ಕೊಬರೋಣ. ನಮ್ದು ಇನ್ನೊಂದು ಗಾಡಿ ಇಲ್ಲೇ ಹಿಂದೆ ಬರ್ತೈತಂತೆ, ಬರ್ತಾರೆ. ಹೋಗಿ ಟೀ ಗೀ ಕುಡ್ಕೊ ಬರೋಣ ಅಂದ್ಬಿಟ್ಟು ನಿಲ್ಲಿಸ್ದೆ. ಸಿಕ್ಕಾಪಟ್ಟೆ ನಿದ್ದೆ ಅಂದ್ರೆ ನಿದ್ದೆ ಆಯ್ತಾ ಇಲ್ಲ. ಯಾಕೆ ನೋಡಿ ಇಲ್ಲೆಲ್ಲ ಟೀ ಅಂಗಡಿಗಳಿದಾವೆ, ಹೋಗ್ಬಿಟ್ಟು ಟೀ ಕುಡ್ಕೊ ಬರೋಣ ಬರ್ರಿ.